Hi friends, welcome back to my YouTube channel. Very effective and hundred percent result ಕೊಡುವಂತಹ ರೆಮಿಡಿ ಇದು. ದಯವಿಟ್ಟು ಇದನ್ನು ಟ್ರೈ ಮಾಡಿ.
Friends, ತುಂಬ ಜನಕ್ಕೆ hair ಪ್ರಾಬ್ಲಮ್ ಇದ್ದೇ ಇದೆ. ಏನೇ ಅಪ್ಲೈ ಮಾಡಿದ್ರೂ hair ಫಾಲ್ ತುಂಬ ಆಗ್ತಾಯಿದೆ, ಡ್ಯಾಂಡ್ರಫ್ ಭಾಳ ಆಗಿದೆ, ಹಾಗೆ hair ಗ್ರೋತ್ ಆಗ್ತಾನೇ ಇಲ್ಲ, ಬಾಲ್ಡ್ ಸ್ಪಾಟ್ಸ್ ಆಗ್ತಿದೆ, ಹೀಗೀಗೆ ನಾನಾ ರೀತಿಯ ಪ್ರಾಬ್ಲಮ್ಸ್ಗಳಿದ್ದೇ ಇದೆ. ಇದಕ್ಕೆಲ್ಲ ನಾನು ಒಂದು ಬೆಸ್ಟ್ ರೆಮಿಡಿ ಹೇಳ್ತಾ ಇದ್ದೀನಿ. ಮನೇಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಅದು ಯಾವುದರಿಂದ ಗೊತ್ತಾ? Rosemary ಲೀವ್ಸಿಂದ. ಸೊ ಫ್ರೆಂಡ್ಸ್, ನೀವೆಲ್ಲರೂ ಕೇಳಿರ್ತೀರಾ rosemary ಲೀವ್ಸಿಂದ ನಮ್ಮ ಹೇರ್ಗೆ ಎಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತೇಳಿ. ಇವಾಗ ನಾನು rosemary ಲೀವ್ಸ್ ಜೊತೆಗೆ ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಏನಂದರೆ ಲವಂಗ, ಲವಂಗನ ಯೂಸ್ ಮಾಡಿ ಹಾಗೆ rosemary ಲೀವ್ಸ್ನ ಯೂಸ್ ಮಾಡಿ ನಾನು ಒಂದೊಳ್ಳೆ ಹೇರ್ spray ನ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು rosemary ಲೀವ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ. ಇದನ್ನು ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನೈಟ್ ಫುಲ್ಲು ನೆನೆಸಿಡ್ತಿದ್ದೀನಿ. ನಾನೊಂದಿಲ್ಲಿ ಸಣ್ಣ ಗ್ಲಾಸ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿ ತೊಗೋಬೋದು. ಗ್ಲಾಸ್ ದೊಡ್ಡ ತೊಗೊಂಡಷ್ಟು rosemary ಲೀವ್ಸು ಹಾಗೆ ಲವಂಗ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡಿ. ಇದನ್ನು ಒಂದು ರೌಂಡ್ ಮಿಕ್ಸ್ ಕೊಟ್ಟು ಹಾಗೆ ಕ್ಲೋಸ್ ಮಾಡಿ ಒನ್ ನೈಟ್ ಇಟ್ಬಿಡ್ತೀನಿ. ನೆಕ್ಸ್ಟ್ ಡೇ ಇದನ್ನು ನಾವು ನೆನೆಸಿಟ್ಟಿರೋದನ್ನು ಓಪನ್ ಮಾಡಿ ನೋಡಿ, ಕಲರ್ ಹೀಗೆ ಚೇಂಜ್ ಆಗಿರುತ್ತೆ. ಹಾಗೆ ನೀಟಾಗಿ ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಲವಂಗ ಮತ್ತು rosemary ಲೀವ್ಸ್ ಇದು ನೆನೆಸಿದ್ದ ನೀರಿದೆಯಲ್ಲ, ಇದು ಮ್ಯಾಜಿಕ್ಕಾಗಿ ವರ್ಕ್ ಆಗುತ್ತೆ ನಮ್ಮ ಹೇರ್ಸ್ಗೆ. ಲವಂಗದಲ್ಲಿ ತುಂಬಾ ಹೇರ್ ಹೆಲ್ತ್ ಬೆನಿಫಿಟ್ಸ್ ಅಷ್ಟೇ ಅಲ್ಲ, ಅದು ಹೇರ್ಗೂ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ವೈಟಮಿನ್ಸ್ ಇದೆ, ಮಿನರಲ್ಸ್ ಕೂಡ ಇದೆ. ಹಾಗೆ ಇದನ್ನು ನಾವು ಯೂಸ್ ಮಾಡೋದ್ರಿಂದ ಹೇರಿಗೆ ಇದು ನಮ್ಮ ಹೇರ್ ಫಾಲಿಕಲ್ಸ್ನ ಸ್ಟ್ರೆಂಥನ್ ಮಾಡುತ್ತೆ, ಹಾಗೆ ಹೇರ್ ಲಾಸ್ನ ರೆಡ್ಯೂಸ್ ಮಾಡುತ್ತೆ. ಹಾಗೆ ನಿಮ್ಗೇನಾದರೂ ತುಂಬ ಡ್ಯಾಂಡ್ರಫ್ ಇದೆ ಅಂತ ಹೇಳಿದ್ರೆ ಈ ರೆಮಿಡಿನ ಖಂಡಿತವಾಗ್ಲೂ ನೀವು ಯೂಸ್ ಮಾಡಲೇಬೇಕು. ಡ್ಯಾಂಡ್ರಫ್ ತುಂಬ ಬೇಗ ಕಡಿಮೆ ಆಗುತ್ತೆ, ಹಾಗೆಯೇ ನಿಮ್ಮ ಹೇರ್ಸು ಸಿಲ್ಕಿ ಮತ್ತು ಶೈನ್ ಆಗುತ್ತೆ. ನೋಡಿ, ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಲವಂಗದಲ್ಲಿ. ಇದನ್ನು ಏನಕ್ಕೆ ಯೂಸ್ ಮಾಡಬಾರ್ದು ಹೇಳಿ? ಸೊ ನಾನು ಈ water ನ ನೀಟಾಗಿ ಫಿಲ್ಟರ್ ಮಾಡಿ ಒಂದು ಹೇರ್ spray ಬಾಟಲಲ್ಲಿ ಹಾಕಿ ಇಟ್ ಇಟ್ಕೋಬೇಕು. ನೀವು ಇದನ್ನು ನಾನಿಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೆ ಅಲ್ವಾ, ಸೊ ನಂಗೆ ಸೇಮ್ ಮೂರು ಗ್ಲಾಸ್ ಅಷ್ಟೇ ನನಗೆ rosemary water ಸಿಕ್ಕಿದೆ. ಇದನ್ನು ನೀವು ಡೈಲಿ ಯೂಸ್ ಮಾಡಿ. Rosemary ಲೀವ್ಸಲ್ಲಿ anti inflammatory and anti oxidant properties ತುಂಬ ಇರುತ್ತೆ. ಹಾಗೆ ಇದು ನಮ್ಮ ಸ್ಕಾಲ್ಪ್ದು ಬ್ಲಡ್ ಸರ್ಕ್ಯುಲೇಷನ್ನ ಸ್ಟಿಮ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಸ್ಕಾಲ್ಪ್ ಹೆಲ್ತ್ ಕೂಡ ಇದರಿಂದ ಇದನ್ನು ಯೂಸ್ ಮಾಡೋದ್ರಿಂದ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಈಸಿಯಾಗಿ ಒಂದು ಒಳ್ಳೆ ಹೇರ್ spray ನ ಮನೇಲೇ ಇಷ್ಟು ಬೇಗ ರೆಡಿ ಮಾಡ್ಕೋಬೋದು ಅಲ್ವಾ? ಸೊ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
So friends, ನಾನು rosemary water ನ ಹೇಗೆ ಮನೇಲೇ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ನಾನು ತೋರಿಸಿದ್ದೆ. ಇವಾಗ ನಾವು ಅದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಹಾಗೆ ಹೇಗೆ ಸ್ಟೋರ್ ಮಾಡಬೇಕು, ಎಷ್ಟು ದಿನಕ್ಕೊಂದ್ಸರಿ ಅಪ್ಲೈ ಮಾಡ್ಕೋಬೇಕು, ಹಾಗೆ ನಾವು ಹಾಟ್ ವಾಟರಲ್ಲಿ ಹೇರ್ಸ್ನ ರಿನ್ಸ್ ಮಾಡಬೇಕಾ ಅಥವಾ ಕೋಲ್ಡ್ ವಾಟರಲ್ಲ, ಇದೆಲ್ಲ ಪ್ರಶ್ನೆಗೂ ನಾನೀಗ ನಿಮಗೆ ಆನ್ಸರ್ ಮಾಡ್ತೀನಿ. ಈಗ ಫಸ್ಟು ನಾವು ನಾವು ನಾನು ರೆಡಿ ಮಾಡ್ಕೊಂಡಿರುವಂತಹ ಈ rosemary water ನ spray ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನೀವು ಫಸ್ಟು spray ಮಾಡ್ಕೊಳ್ಳೋಕೆ ಮುಂಚೆ ಚೆನ್ನಾಗಿ ಇದನ್ನು ಶೇಕ್ ಮಾಡಬೇಕು. ಈಗ ಶೇಕ್ ಮಾಡಾದಮೇಲೆ ಇದನ್ನು ನೀವು ಹೇರ್ಸಿಗೆ ಬೇಕಾದರೆ spray ಮಾಡ್ಕೋಬೋದು, ಆದರೆ ಸ್ಕಾಲ್ಪ್ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟು. ನೀವು ಇದನ್ನ spray ಮೇಯ್ನಾಗಿ spray ಮಾಡ್ಕೋಬೇಕಿರೋದು ಸ್ಕಾಲ್ಪಿಗೆ. ಬೇಕು ಅಂದರೆ ಬೇಕಾದರೆ ನೀವು ಹೇರ್ಗೂ spray ಮಾಡ್ಕೋಬೋದು. ಇಲ್ಲಿ ನಾನು ಸ್ಕಾಲ್ಪಿಗೆ spray ಮಾಡ್ಕೊತಿದ್ದೀನಿ ನೋಡಿ. ಮಾಡಿಬಿಟ್ಟು ಒಂದು ಲೈಟಾಗಿ ಒಂದು ಮಸಾಜ್ ಕೊಡಿ. ಕಾಣಿಸ್ತಿದೆ ಅಲ್ಲ ನಿಮಗೆ? ನಂದು ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ, ಕಾಣಿಸ್ತಿದೆ ನಿಮಗೆ ಅಂತ ಅಂದ್ಕೊತೀನಿ. ಮತ್ತು ಕಣ್ಣು ಆದಷ್ಟು ಕ್ಲೋಸ್ ಮಾಡ್ಕೊಂಡಿರಿ ಅದು spray ಮಾಡ್ಕೋಬೇಕಾದ್ರೆ, ಯಾಕಂದರೆ ಅದಕ್ಕೆ clove ಯೂಸ್ ಮಾಡಿದ್ದೀವಿ, ಉರಿಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಹುಷಾರಾಗಿ ಅಪ್ಲೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಇದನ್ನ spray ಮಾಡ್ಕೊಳ್ಳೋ ಮೊದಲು ನೀಟಾಗಿ ಕೋಮ್ ಮಾಡ್ಕೊಂಡಿರಬೇಕು ಹೇರ್ನ. ಈಗ ನಾನು ಇದನ್ನ spray ಮಾಡ್ಕೊಂಡಾಗಿದೆ. ನಾನು ಸ್ಕಾಲ್ಪಿಗೆ ಅಷ್ಟೇ spray ಮಾಡ್ಕೊಂಡಿದ್ದೀನಿ. ಈಗ spray ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಹೆಡ್ಗೆ ಮಸಾಜ್ ಕೊಡಬೇಕು. ನೀವು ಆಯಿಲ್ ಆದರೂ ಅಪ್ಲೈ ಮಾಡ್ಕೊಳ್ಳಿ ಅಥವಾ ಹೇರ್ ಮಾಸ್ಕ್, ಹೇರ್ spray ಏನಾದರೂ ಅಪ್ಲೈ ಮಾಡ್ಕೊಳ್ಳಿ. ಬಟ್ ಹೇರ್ ಅಪ್ಲೈ ಮಾಡ್ಕೊಂಡಾದಮೇಲೆ ಮಸಾಜ್ ಕೊಡೋದು ತುಂಬ ಇಂಪಾರ್ಟೆಂಟು. ಸ್ಕಾಲ್ಪ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ನಾವು ನೀಟಾಗಿ ಮಸಾಜ್ ಕೊಡೋದ್ರಿಂದ. ಹೇರ್ spray ಆಗಲಿ, ಹೇರ್ ಮಾಸ್ಕ್ ಆಗಲಿ ಅಥವಾ ಹೇರ್ ಆಯಿಲ್ ಆಗಲಿ ನಾವು ಅಪ್ಲೈ ಮಾಡ್ತೀವಲ್ಲ, ನೀಟಾಗಿ ಸ್ಕಾಲ್ಪ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾವು ನೀಟಾಗಿ ಮಸಾಜ್ ಕೊಡೋದು ತುಂಬಾ ಇಂಪಾರ್ಟೆಂಟು.
ನೋಡ್ತಿರ್ಬೋದು ನನಗೆ ಎಷ್ಟು ಬೇಬಿ ಹೇರ್ಸ್ ಗ್ರೋ ಆಗಿದೆ ನೋಡಿ ಇಲ್ಲಿ, ತುಂಬಾ ಆಗಿದೆ, ತುಂಬ ಬಂದಿದೆ ನೋಡಿ ಇಲ್ಲಿ ನೋಡ್ಬೋದು. ಒಂದು ನಿಮಿಷ ನೋಡಿ ಇಲ್ಲಿ ಎಷ್ಟು ಬೇಬಿ ಹೇರ್ಸ್ ಬಂದಿದೆ. ಹ್ಞೂ ನೋಡಿ ಇದೆಲ್ಲ ಇವಾಗ ಗ್ರೋ ಆಗ್ತಿರೋದು. ಇದೆಲ್ಲ ಹೇರ್ spray ಮಾಡಿದ್ದು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೆಕ್ಸ್ಟು ಕೂಮ್ ಮಾಡ್ಕೊಂಬಿಡಿ ನೀಟಾಗಿ ಹೇರ್ಸು. ಕೂಮ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಕಾಲ್ಪ್ ಇದೆಯಲ್ಲ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಒಂಥರ ಆಕ್ಯುಪ್ರೆಷರ್ ರೀತಿ ವರ್ಕ್ ಆಗುತ್ತೆ ನಾವು ಕೂಮ್ ಮಾಡೋದ್ರಿಂದ. ಸೊ ಹಾಗಾಗಿ ಹೇರ್ spray ಮಾಡಿದ್ಮೇಲೆ ಕೂಮ್ ಮಾಡಿಕೊಂಡು ಲೂಸಾಗಿ ಕೂಮ್ ಮಾಡಿಕೊಂಡು ಒಂದು ಪೋನಿ ಥರ ಹಾಕ್ಬಿಟ್ಟು ಬಿಟ್ಬಿಡಿ. ಒಂದು ಬಿಟ್ಟು ನೀವು ಟೈಮ್ ಇಲ್ಲ ಅಂದರೆ ಹಾಫ್ ಆನ್ ಅವರ್ಗೆಲ್ಲ ಹೇರ್ ವಾಶ್ ಮಾಡ್ಕೊಂಬಿಡ್ಬೋದು. ಟೈಮ್ ಇದೆ ಅಂದರೆ ಒನ್ ಅವರ್ ಬಿಟ್ಟು ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನೀವು ಹೇರ್ ವಾಶ್. ನಾವು ಹೇರ್ಸ್ಗೆ ಏನೇ ಅಪ್ಲೈ ಮಾಡ್ಕೊಂಡಿರಲಿ, ಆದರೆ ಹೇರ್ ವಾಶ್ ಮಾಡಬೇಕಾದ್ರೆ ಮೈಲ್ಡ್ water ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡೋದು ತುಂಬಾ ಒಳ್ಳೆಯದು.
ಮಾಡ್ಕೋಬೋದು
ಮೈಲ್ಡ್ water ಆಗಲ್ಲ, ನಾವು ಕೋಲ್ಡ್ ವಾಟರಲ್ಲೇ ಅಡ್ಜಸ್ಟ್ ಆಗಿದ್ದೀವಿ ಅಂದರೆ ಅದು ಇನ್ನೂ ಒಳ್ಳೆಯದು. ಕೋಲ್ಡ್ ವಾಟರಲ್ಲೇ ಹೇರ್ ವಾಶ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ನಮಗೆ ತಣ್ಣೀರಲ್ಲೆಲ್ಲ ಹೇರ್ ವಾಶ್ ಮಾಡ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಮೈಲ್ಡ್ ವಾರ್ಮ್ ವಾಟರಲ್ಲಿ, ಅಂದರೆ ತುಂಬ ಉಗುರು ಬೆಚ್ಚಗಿನ ಬಿಸಿನೀರಲ್ಲಿ ಹೇರ್ ಹೇರ್ ವಾಶ್ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಹೇರ್ಸ್ಗೆಲ್ಲ ತುಂಬ ಬಿಸಿ ಬಿಸಿ ನೀರನ್ನ ಅಪ್ಲೈ ಮಾಡಬೇಡಿ, ಅದರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹೇರ್ spray ಅಪ್ಲೈ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗಿದೆ. ಸೊ ನಾನೀಗ ಕೂಮ್ ಮಾಡ್ಕೊತೀನಿ. ಕೂಮ್ ಮಾಡ್ಕೊಂಬಿಟ್ಟು ಸಿಂಪಲ್ ಒಂದು ನಾಟ್ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್. ನಾನು ನೀಟಾಗಿ ಕೂಮ್ ಮಾಡಿ
ಅಷ್ಟೇ. ಹೇರ್ನ ಟೈಟ್ ಮಾಡಿದ್ದೀನಿ. ಹಾಗೆ ತುಂಬ ಗಟ್ಟಿಯಾಗಿ ಸುತ್ತಬಾರ್ದು, ಹೇರ್ ಸ್ವಲ್ಪ ಫ್ರೀಯಾಗಿ ಫ್ರೀಯಾಗಿ ಸುತ್ತಿ, ತುಂಬ ಟೈಟಾಗಿ ಸುತ್ತಕ್ಕೆ ಹೋಗಬೇಡಿ. ಹಾಗೆ ನಾವು ಈ rosemary ಹೇರ್ ಸ್ಪ್ರೇನ ಡೈಲಿ ನೀವು ಹೇರ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಬೇಗ ರಿಸಲ್ಟ್ ಸಿಗುತ್ತೆ. ಡೈಲಿ ಆಗಲ್ಲ ಅನ್ನೋರು ಮಿಸ್ ಮಾಡ್ದಲೇ ವೀಕ್ಲಿ, ವಾರದಲ್ಲಿ ಮೂರು ದಿನ ಅಂತೂ ಅಪ್ಲೈ ಮಾಡಲೇಬೇಕು. ಇದನ್ನು three to four months weekly three times apply ಮಾಡಿ ನೋಡಿ. ಟೈಮ್ ಇದೆ ಅಂತ ಅನ್ನೋರು ಡೈಲಿ ಅಪ್ಲೈ ಮಾಡಿ. ಇದನ್ನು ನೀವು ಹಾಕ್ಕೊಂಡು ಹಾಗೆ ಬಿಡ್ಬೋದು, ಏನು ಅಂಥ clove ಸ್ಮೆಲ್ ಏನಿಲ್ಲ. ಮತ್ತು ನಾನು ತುಂಬ ಕ್ಲೋವ್ನು ಕೂಡ ಆ್ಯಡ್ ಮಾಡಿಲ್ಲ, ಹಾಗಾಗಿ ಇದು ಕ್ಲೋವ್ದು ತುಂಬ ಸ್ಮೆಲ್ ಬರಲ್ಲ. ನೀವು ಹಾಗೇ ಬಿಡ್ಬೋದು, ಡೈಲಿ ಅಪ್ಲೈ ಮಾಡಿ ಹಾಗೇ ನೈಟ್ ಬಿಟ್ಟು next day next day hair wash ಮಾಡ್ಬೋದು. ಇಲ್ಲ ಆಗಲ್ಲ, ನಾವು ಆ ಥರ ಕಂಫರ್ಟಬಲ್ ಅನಿಸಲ್ಲ ಅಂತ ಅನ್ನೋರು ಒಂದು ಒನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಒಳ್ಳೆಯದು. But weekly three times apply ಮಾಡಲೇಬೇಕಾಗತ್ತೆ, minimum three times. ಆಮೇಲೆ ಇದನ್ನು ನೀವು ಹೊರಗಡೆ ಎಲ್ಲ ಸ್ಟೋರ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ತ್ರೀ ಟು ಫೋರ್ ಡೇಸ್ ಇರುತ್ತೆ. ಆಮೇಲೆ ನಾವು clove ಹಾಕಿರೋದ್ರಿಂದ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ಬೋದು. ಸೊ ಇದನ್ನು ನೀವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ. ಫ್ರಿಡ್ಜಲ್ಲಿ ಮಾಡಿದ್ರೆ ಒನ್ ಮಂತ್ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಇನ್ನು rosemary ಈಗ ಎಲ್ಲ ಕಡೆಯೂ ಸಿಗುತ್ತೆ, ಹೊರಗಡೆ ಮಾರ್ಕೆಟಲ್ಲೂ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. Rosemary ಲೀವ್ಸ್ ತುಂಬ ಅಫೋರ್ಡಬಲ್ ಪ್ರೈಸಲ್ಲೂ ಇದೆ. Clove ಮಾತ್ರ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದೊಂದು ಬೆಸ್ಟ್ hair ರೆಮಿಡಿ, ಮಿಸ್ ಮಾಡ್ದಲ್ಲಿ ಇದನ್ನ ಟ್ರೈ ಮಾಡಿ. ಹಾಗೆ hair ಬೇಗನೆ hair ತುಂಬ ಬೇಗ ಗ್ರೋ ಆಗುತ್ತೆ, ಸಿಲ್ಕಿ ಶೈನ್ ಆಗುತ್ತೆ, ಸಾಫ್ಟ್ ಕೂಡ. ಹೇರ್ ವಾಶ್ ಆದಮೇಲೆ ಹೇಗೆ hair ನಂದು ಕಾಣಿಸ್ತಿದೆ ಅಂತೇಳಿ ಒಂದು ಕ್ಲಿಪ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ನಾನು ನೋಡಿ ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ಶೈನಿಂಗ್ ಇದೆ ಹೇರ್ಸ್ ಅಂತೇಳಿ. ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ ತುಂಬಾ ಜಾಸ್ತಿ ಆಗುತ್ತೆ. ನೋಡ್ತಿರ್ಬೋದು, ಒಂದು ನಿಮಿಷ ನೋಡಿ, ಸಾಫ್ಟ್ ಆಗ್ತಿದೆ, ಹೇರ್ ಗ್ರೋತ್ ತುಂಬ ಫಾಸ್ಟಾಗಿ ಆಗುತ್ತೆ. ನನ್ನ ಹೇರ್ಸು ಈ ಈ ಲೆವೆಲಿಗಿತ್ತು ಈ ಲೆವೆಲಿಗಿತ್ತು ನನ್ನ ಹೇರ್ಸು, ಈಗ ನೋಡಿ ಇಷ್ಟು ಗ್ರೋ ಆಗಿದೆ. ವೀಕ್ಲಿ ತ್ರೀ ಟೈಮ್ಸ್ ಮಿಸ್ ಮಾಡ್ದಲೇ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. Rosemary water ನೀವು ನೋಡಿರ್ಬೋದು, ಎಲ್ಲ ಕಡೆ ತುಂಬ ಟ್ರೆಂಡಿಂಗಲ್ಲಿದೆ. ಇದು ಹಂಡ್ರೆಡ್ ಪರ್ಸೆಂಟ್ result ಕೊಡುತ್ತೆ ಫ್ರೆಂಡ್ಸ್, ಟ್ರಸ್ಟ್ ಮೀ. ನೀವು ಸ್ಕಿಪ್ ಮಾಡ್ದಲೇ rosemary water ನ ಯೂಸ್ ಮಾಡಿ. ಹಾಗೆ long and strong ಹೇರ್ಸ್ನ ನಿಮ್ಮ very effective and hundred percent result ಕೊಡುವಂತಹ ರೆಮಿಡಿ ಇದು.
ಗಾಯಿಸ್ಕೊಳ್ಳಿ.
ದಯವಿಟ್ಟು ಇದನ್ನು ಟ್ರೈ ಮಾಡಿ.
ಸೊ ಫ್ರೆಂಡ್ಸ್, ನನ್ನ ಈ ರೆಮಿಡಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ರೆಮಿಡಿ ಹೇಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲೀಸ್ಗೂ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.